ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಮಾವಿನಕಾಯಿ ತುರಿಯಿಂದ ಚಿತ್ರಾನ್ನದ ಗೊಜ್ಜು ಹೇಗೆ ಮಾಡೋದು, ಈರುಳ್ಳಿ ಇಲ್ಲದೆ ಮಾಡೋದು ಹೇಗೆ ಮಾಡೋದು, ಕಾಯಿ ಎಲ್ಲ ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೀರಿ ಬನ್ನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಗಣಪತಿಗೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಪುಡಿ, ಬಾಳೆಹಣ್ಣು ಹಾಕಿ ಅಭಿಷೇಕ ಮಾಡಿದ್ದೀನಿ. ಇವಾಗ ಪೂಜೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಮತ್ತು ಗಣಪತಿನ ಕ್ಲೀನಾಗಿ ತೊಳೆದು ಗರಿಕೆ ಇಟ್ಟು ಕುಂಕುಮ, ಅರಿಶಿನ, ಚಂದ್ರ ಎಲ್ಲ ಇಟ್ಟು ಹೂವು ಧರಿಸಿದ್ದೀನಿ. ಇವಾಗ 101 ಮಂತ್ರ ಹೇಳ್ತಾ 101 ಹೂವು ಅಭಿಷೇಕ ಮಾಡಬೇಕು. ಇಲ್ಲಿ ಇದರ ಕೈಯಲ್ಲಿ ಇಟ್ಕೊಂಡ್ರೆ ಗಣಪತಿ ಹಿಂಗೆ ಮುಚ್ಚಿದ್ರೆ ಮುಚ್ಕೋಬೇಕು, ಅಷ್ಟು ಮುಷ್ಟಿ ಗಣಪತಿ ಮುಚ್ಕೊಳ್ಳೋಷ್ಟು ಸಣ್ಣ ಗಣಪತಿ ತಗೋಬೇಕು ಪೂಜೆ ಮಾಡಬೇಕಾದ್ರೆ. ಇವತ್ತು ಸಂಕಷ್ಟಹರ ಗಣಪತಿ ಮೊದಲು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ 101 ಮಂತ್ರ ಹೇಳಿ 101 ಹೂವು ಹಾಕಬೇಕು. ಇಲ್ಲಿ 101 ಮಂತ್ರ ಬರ್ಕೊಂಡಿದ್ದೀನಿ, ಇದನ್ನು ಓದಬೇಕು. ಲಾಸ್ಟಲ್ಲಿ ತುಪ್ಪದ ದೀಪ ಬೆಳಗಿ ಗಣಪತಿಗೆ, ಸಂಕಷ್ಟಹರ ಗಣಪತಿಗೆ ಪೂಜೆ ಮಾಡೋದು. ನಮ್ಮನೆ ದೇವರು ರೇಣುಕಾದೇವಿ ಎಲ್ಲಮ್ಮ ತಾಯಿ. ಇದು ಸಂಕಷ್ಟಹರ ಗಣಪತಿಯ ಪೂಜೆ ಮಂಗಳವಾರ ನಡೆದಿರೋದು. ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಶಂಖಪುಷ್ಪ ಹೂವು ನಮ್ಮನೆ ತಾರಸಿ ಮೇಲೆ ಕುಂಡದಲ್ಲಿ ಹಾಕ್ಕೊಂಡಿದ್ದೀನಿ. ನಮಗೆ ದಿನ ಡೈಲಿ ಪೂಜೆಗೆ ಆಗುತ್ತೆ ಶಂಖಪುಷ್ಪ, ವೈಟು ಮತ್ತು ನೀಲಿ. ಮಾವಿನಕಾಯಿ ತುರಿ, ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಇದ್ರ ಜೊತೆ ಕಾಯಿ ತುರಿ, ಈ ಮೂರನ್ನೂ ನೀರು ಹಾಕದೆ ಪೌಡ್ರ್ ಮಾಡ್ಕೊಳ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ಪಾತ್ರೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ದೀನಿ. ಈ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು, ಒಂದೆರಡು ಬಾಳ್ಕದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬಾಳ್ಕದ ಮೆಣಸಿನ್ಕಾಯಿ ಇಲ್ಲ ಅಂದವರು ಬೇರೆ ಮೆಣಸಿನ್ಕಾಯಿ ಹಾಕ್ಬೋದು.
ಇದ್ರ ಜೊತೆ ಫ್ರೈ ಆಗಲಿ. ತುರಿದ ಮಾವಿನಕಾಯಿ, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ ಹಾಕಿ. ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ತೀನಿ. ಈರುಳ್ಳಿ ಇಲ್ಲದೆ ಮಾಡ್ತಾ ಇರೋ ಚಿತ್ರಾನ್ನದ ಮಾವಿನಕಾಯಿ ಗೊಜ್ಜು ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಇದೇನು 15 ದಿವಸದವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಅನ್ನ ಕಲಿಸ್ಕೊಂಡು ತಿನ್ಬೋದು. ಇವಾಗ ತುರಿದಿರೋದು ಹಾಕೋಣ, ಮಿಕ್ಸಿ ಜಾರಲ್ಲಿರೋದು. ಆ ಪುಡಿ ಮಾಡಿರೋದು ಹಾಕಿದ್ಮೇಲೆ ಸ್ವಲ್ಪ ಒಂದು 3-4 ನಿಮಿಷ ಬಾಡಿಸೋಣ. ಕಡಿಮೆ ಉರಿ ಮಾಡ್ಕೋಬೇಕು. ಇವಾಗ ಬಾಡಿಸೋಣ ಸ್ವಲ್ಪ ಹೊತ್ತು. ಇವಾಗ ಮುಚ್ಚಳ ತೆಗೆದು ನೋಡೋಣ. ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡೋಣ. ಇವಾಗ ಚಿತ್ರಾನ್ನದ ಗೊಜ್ಜು ತಯಾರಾಗಿದೆ. ಈರುಳ್ಳಿ ಹಾಕಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಇದು 15 ದಿವಸ ಒಂದು ತಿಂಗಳವರೆಗೂ ಇಟ್ಕೋಬೋದು ಡಬ್ಬಿಲಿ ಹಾಕಿ ಫ್ರಿಜ್ಜಲ್ಲಿ. ಇವಾಗ ಅನ್ನಕ್ಕೆ ಕಲಸೋಣ. ಇವಾಗ ಕುಕ್ಕರ್ಗೆ ಅಕ್ಕಿ ಹಾಕಿ ತೊಳ್ಕೊಂಡಿದ್ದೀನಿ 3 ಸಲ. ಒಂದಕ್ಕೆ 2 ನೀರು ಹಾಕಿ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ಇಟ್ಟು 2 ವಿಷಲ್ ತೊಗೊಳ್ಳೋಣ ಚಿತ್ರಾನ್ನಕ್ಕೆ. ಅನ್ನ ಆಗಿದೆ. ಇವಾಗ ಮುಚ್ಚಳ ತೆಗೆದಿದ್ದೀನಿ. ಚೆನ್ನಾಗಿ ಆರಿಸೋಣ, ತಣ್ಣಗೆ ಮಾಡೋಣ. ಇದನ್ನು ಕಲಿಸ್ಬೇಕಾದ್ರೆ ತಣ್ಣಗಿರ್ಬೇಕು ಅನ್ನ. ಚಿತ್ರಾನ್ನದ್ದು ಗೊಜ್ಜು ಮಾಡಿದ್ವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ತೀನಿ. ಕೈಯಿಂದನೇ ಕಲಿಸ್ಬೇಕು. ನೋಡಿ, ಚಿತ್ರಾನ್ನ ಕಲಸಿದ್ದೀನಿ. ಈ ರೀತಿ ಮಾವಿನಕಾಯಿ ಚಿತ್ರಾನ್ನ ನೀವು ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಆ ತುರಿನ ಸ್ಟೋರ್ ಮಾಡೋದು ಹೇಗೆ ಅಂತಲೂ ತೋರಿಸಿದ್ದೀನಿ. ನಮ್ಗೆ ಯಾವಾಗ ವರ್ಷದ ತನಕ ಇರುತ್ತದೆ ಫ್ರೀಝರಲ್ಲಿ. ನಮ್ಗೆ ಯಾವಾಗ ಚಿತ್ರಾನ್ನ ಬೇಕು ಈ ರೀತಿ ಮಾಡಿಕೊಂಡು ಕಲಿಸ್ಕೊಂಡು ತಿನ್ಬೋದು. ಇವಾಗ ಸರ್ವ್ ಮಾಡೋಣ. ಮೊಸರು ಹಾಕ್ಕೊಂಡು ಚಿತ್ರಾನ್ನ ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.